ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮ ಎಲ್ಲಾ ಗ್ರಾಹಕರಿಗೆ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯದೊಂದಿಗೆ ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ಕೊಡಿ. Great India Electronics, Gajanana Circle, Chintamani. Call eight seven nine two four five double three one five.
Kittur Rani Chennamma ವಸತಿ ನಿಲಯಕ್ಕೆ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಭೇಟಿ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕೆ.ರಾಗುಟ್ಟಹಳ್ಳಿ ಮಜರ ಶಿಂಗ್ರೇಪಲ್ಲಿ ಶ್ರೀ ಕಾದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ನೂತನ ರಾಜಗೋಪುರ ಕಳಶ ಪ್ರತಿಷ್ಠಾಪನೆ ಮತ್ತು ಮಹಾಕುಂಭಾಭಿಷೇಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಂತರ ತಮ್ಮ ಮುಖಂಡರೊಂದಿಗೆ ಹತ್ತಿರದಲ್ಲೇ ಇದ್ದ ಕೆ.ರಾಗುಟ್ಟಹಳ್ಳಿ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಗೆ ಭೇಟಿ ನೀಡಿದ ಸಚಿವರು ಮಕ್ಕಳಲ್ಲಿ ಕೆಲವು ನಿಮಿಷಗಳ ಕಾಲ ಶಿಕ್ಷಕರಾಗಿ ಮಕ್ಕಳಲ್ಲಿನ ಭೌತಿಕ ಬೆಳವಣಿಗೆಯ ಕುರಿತು, ಸಾಮಾನ್ಯ ಜ್ಞಾನದ ಕುರಿತು ಹಲವು ವಿಚಾರ ವಿನಿಮಯಗಳನ್ನು ಹಂಚಿಕೊಂಡರು. ಚಿಂತಾಮಣಿ ತಾಲೂಕಿನಲ್ಲಿ ಹೋಬಳಿಗೊಂದು ವಸತಿ ಶಾಲೆಯನ್ನು ಆರಂಭಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುವೆ ಎಂದ ಸಚಿವರು, ಇದೇ ಸಮಯದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಗ್ರಾಮೀಣ ಮತ್ತು ಬಡ ಮಕ್ಕಳು ಉನ್ನತ ವಿದ್ಯಾಭ್ಯಾಸವನ್ನು ಮಾಡುವ ಮೂಲಕ ದೇಶ ಮತ್ತು ಹೊರದೇಶಗಳಲ್ಲಿ ಬದುಕುಗಳನ್ನು ಕಟ್ಟಿಕೊಳ್ಳುವ ಮೂಲಕ ತಾಲೂಕಿಗೆ, ಪೋಷಕರಿಗೆ, ಕಲಿತ ಶಾಲೆಗೆ ಕೀರ್ತಿ ಗೌರವಗಳನ್ನು ತರುವಂತಾಗಬೇಕೆಂದು ವಿದ್ಯಾರ್ಥಿಗಳಿಗೆ ಆಲ್ the best ಸಹ ಸಚಿವರು ಹೇಳಿದರು.
ಆಯ್ತಾ? ಓಕೆ ಓಕೆ ಆಲ್ the best ಅಮ್ಮ, ಚೆನ್ನಾಗಿ ಓದ್ಬೇಕು.
ಸರಿ ಸರಿ, thank you sir.
S L C ಎಷ್ಟು ಸ್ಟ್ರೆಂತು? ಇದು ಇದು ರಿಸಲ್ಟು?
Result hundred percent ಇದೆ ಸರ್. ಸಿಕ್ಸ್ ನೈನ್ಟೀನ್ ಟಾಪ್ ಬರ್ತೀನಿ ಸರ್. ಡಿಸ್ಟಿಂಕ್ಷನ್ ಮೆಜಾರಿಟಿ ಸರ್. ಒಳ್ಳೆ ರಿಸಲ್ಟ್ ಇದೆ ಸರ್. ಇಂಜಿನಿಯರ್ ಬಂದಿದ್ರು ಸರ್ ನಿನ್ನೆ.
ಹಾಂ, ಮೇಲೆ ಕಟ್ಟಕ್ಕೆ
ಅದು ಅಡಿಷನಲ್ ಆಗಿ ಕಟ್ಟೋಣ, ಏರಿಯಾ ಇದೆಯಲ್ಲ ಅಂತ ನೋಡ್ಕೊಂಡು
ಅಲ್ಲ, ಏರಿಯಾ ಇದೆ, ಬಟ್ ಮೇಲೆ ಕಟ್ಟಕ್ಕೆ ಅವಕಾಶ ಅವ್ರು ಅವಾಗ ಏನು ಪ್ಲಾನ್ ಮಾಡಿದಾರೆ ಫೌಂಡೇಶನ್, ಈಗ ಕಾಲಮ್ಸ್, ಈ ಬೀಮ್ಸ್ ಎಲ್ಲ ಓಕೆ, ಬಟ್ ಕಾಲಮ್ಸ್ ಏನಿದೆ ಅಂತ ನೋಡ್ಬೇಕು.
ಕಟ್ಬೋದು ಸರ್ ಅದು. ಎಸ್ ಸರ್.
ಅದ್ಯಾವುದು ಕ್ಲಾಸ್ ರೂಮ್?
ಕ್ಲಾಸಲ್ಲಿ ಯಾಕಂದ್ರೆ ನಮ್ಮಲ್ಲಿ ಒಳ್ಳೆ ಮಕ್ಕಳು ಬರ್ತಾರೆ, ಯೂಸ್ ಆಗುತ್ತೆ ಸರ್. ಸ್ವಲ್ಪ ಟಾಪರ್ಸ್ ಎಲ್ಲ ಇರ್ತಾರೆ.
ಅಲ್ಲ, ನಾವು ಈಗ ಈಗ ಎಸ್ ಎಸ್ ಟಿ ಇದೆ, ಎಸ್ ಸಿ ಇದೆ. ಈಗ ಅದೆಲ್ಲ ಈಗ ಇಪ್ಪತ್ತು ಇಪ್ಪತ್ತು ಕೋಟಿ ದುಡ್ಡು ಕೊಟ್ಟಿದ್ದೀವಿ. ಈಗ ಅದು ಎಸ್ ಟಿ ಒಂದು ಟೆಂಡರ್ ಆಗಬೇಕು, ಅದು ಮುರುಮಲಾಗ ಆಗುತ್ತೆ. ಅದೆಲ್ಲ ನೆಕ್ಸ್ಟ್ ಇನ್ನ ಒಂದೂವರೆ ವರ್ಷ ಆಗುತ್ತೆ ಬಿಡಿ, ಅದು ಬಿಲ್ಡಿಂಗ್ ಆಗುತ್ತೆ.
ಮಿನಿಮಮ್ ಟೆಂತ್ ಸ್ಟ್ಯಾಂಡರ್ಡ್ಗೂ ಒಂದಿದ್ರೆ ಅನುಕೂಲ ಇರುತ್ತೆ ಸರ್. ಟೆಂತ್ ಕ್ಲಾಸ್ ರೂಮಲ್ಲಿ
ಕ್ಲಾಸ್ ರೂಮ್ಗೆ ಹಾಕ್ಬೇಕಾಗದು.
Fifty sir, each class fifty, full strength ಇದೆ
ಈಗ ನೀವು ಈಗ ಎಷ್ಟು ಸೆಕ್ಷನ್ ಇದೆ ಅದು?
ಸರ್, ಒಂದು ಸೆಕ್ಷನ್ ಸರ್, ಒಂದು ಕ್ಲಾಸಿಗೆ ಫಿಫ್ಟಿ ಫೈವ್ ಸರ್.
ಅಲ್ಲಮ್ಮ, ಐವತ್ತು ತಾನೆ?
ಹ್ಞೂ ಸರ್, ಫೈವ್ ಫೈವ್
ಐವತ್ತಂದ್ರೆ ಏಯ್ತ್ ಒಂದು ಸೆಕ್ಷನ್, ನೈನ್ತ್ ಒಂದು ಸೆಕ್ಷನ್, ಟೆಂತ್ ಒಂದು ಸೆಕ್ಷನ್. ಈಗ ಪಿ ಯು ಸಿ ಮಾಡಿದ್ದೀರಾ?
ಸಿಕ್ಸ್ತಿಂದ ಇದೆ ಸರ್ ನಮ್ಮಲ್ಲಿ, ಸಿಕ್ಸ್ತು ಸೆವೆಂತ್.
ಅಲ್ಲ, ಫಸ್ಟ್ ಅಲ್ಲಿ ಮಾಡಿ, ಸಿಕ್ಸ್ತ್ಗೆಲ್ಲ ಆಮೇಲೆ ಮಾಡೋಣ.
ಹಾಂ ಸರ್, ಹಾಂ ಸರ್. ಏಯ್ತ್ಗಿದೆ sir already smart T V.
ಹಾಂ,
So ಇನ್ನು ನೈನ್ತ್ಗೂ ಟೆಂತ್ಗೂ ಪ್ರೊವೈಡ್ ಮಾಡಿದ್ರೆ ಅನುಕೂಲ ಆಗುತ್ತೆ.
Ninth tenth P U C
P U C sir.
ಇನ್ನು ಮೂರು ಕೊಡೋದಕ್ಕೆ ಪ್ಲಾನ್ ಮಾಡಿ. ಒಂದು ಲೆಟರ್ ಕೊಡಿ, ಒಂದು ಲೆಟರ್ ಕೊಡಿ, ಇಬ್ಬರು ಒಂದು ಲೆಟರ್ ಕೊಡಿ. One any one sheet. You have one smart T V in your lab, no? Huh? A lab, lab.
ಇದೆ ಸರ್, ಬಿಡ್ತಿರ್ತೀವಿ. ಬಟ್ ಆ ಕ್ಲಾಸ್ ಅವ್ರು ಹೊರಗೆ ಬರಬೇಕು, ಇವ್ರನ್ನ ಕರ್ಕೊಂಡು ಹೋಗ್ಬೇಕು, ಈ ತರ ನಡೀತಿದೆ sir.
Smart T V, don't worry.
ಎಲ್ಲ ಡಿಸ್ ಎಲ್ಲ ಡಿಸ್ಟಿಂಕ್ಷನ್ ಬರ್ಬೇಕು sir.
Okay, huh. But if you don't, all of you don't pass and get distinction, then I take it back. ಏನು ಏನೇನು ಈಗ ಹೇಳ್ಕೊಡ್ತೀರಾ ಮಕ್ಕಳಿಗೆ?
ಸರ್, ಮೈಂಡ್ ಸ್ಪಾರ್ಕ್ ನಡೀತಿದೆ, ಕೆರಿಯರ್ ಪ್ಲಾನಿಂಗ್ ಸರ್.
ಸ್ಟಾರ್ಟ್ ಮಾಡ್ತೀರಾ?
ಸಿಕ್ಸ್ತ್ ಇಂದ ನೈನ್ತ್ ವರೆಗೂ ಮಾಡ್ತೀವಿ ಸರ್. ಟೆಂತ್ standard
ತಹಸೀಲ್ದಾರ್ ಯಾರು
ಸ್ಮಾರ್ಟ್ ಕ್ಲಾಸಸ್ ಎಲ್ಲಿದ್ದಾವೆ?
sir, smart board ಸ್ವಲ್ಪ.
ಸಿಲೆಬಸ್ ರಿವ್ಯೂ ಮಾಡಿಲ್ವಾ? ಯಾವಾಗ ಮಾಡ್ಬೇಕು ಸಿಲೆಬಸ್? ಸಿಲೆಬಸ್ ಯಾವಾಗ ಮಾಡ್ಬೋದು?
ಸರ್, ಈಗ ಲಾಸ್ಟ್ ಇಯರ್ ಇಂದ ನಮಗೆ ಬುಕ್ಸ್ಗಳು ಬರ್ತಾ ಇದೆ ಸರ್, ಸೈನ್ಸ್
ಹಾ,
ಅದರೆಲ್ಲ ಬೇಸಿಕ್ಕಿಂದ ಗ್ರಾಫಿಕ್ಸ್ ಇಟ್ಕೊಂಡು
ಯಾವುದು ಡೌನ್ ಆಗಿಲ್ಲ ತಾನೇ ಸಿಸ್ಟಮ್?
ಇಲ್ಲ ಸರ್, ಎಲ್ಲ ಹೊಸ ಸರ್. ಲಾಸ್ಟ್ ಇಯರ್ ಸ್ವಲ್ಪ ಎಲ್ಲ ಹೊಸ ಬಂತು ಸರ್. ಮೊದಲು ಫೈವ್ ಇತ್ತು ಸರ್, ಲಾಸ್ಟ್ ಇಯರ್ ಟ್ವೆಂಟಿ ಸಿಕ್ಸ್ ಹತ್ರ ಬಂದಿದೆ.
ಮೇಡಮ್ ಓ ಮೇಡಮ್ ಬರೋಲ್ಲ.
ಅಲ್ಲ, ಯಾಕಂದ್ರೆ ನಾವು ಅಲ್ಲೊಂದು ಇಪ್ಪತ್ತು ಕೊಡ್ಸಿದೀವಿ ನಾವು ಮಾಡೆಲ್ ಸ್ಕೂಲ್ಗೆ, ಮಾದರಿ ಶಾಲೆಗೆ, ಆದರ್ಶ ಸ್ಕೂಲ್ಗೆ ಮತ್ತೆ ವೆಂಕಟೇಶ್ ಕೋಟೆಯಲ್ಲಿ ಕೊಡ್ಸಿದೀವಿ.
ಆದರ್ಶ ಸ್ಕೂಲ್ಗೆ ಮತ್ತೆ ನೂತನ್ ಸ್ಕೂಲ್, ನೂತನ್.
ಹಾಂ ಸರ್, ಇದು ಕೂಡ
ಮತ್ತೆ ಎಲ್ಲ ಕಡೆ ಸ್ಮಾರ್ಟ್ ಕ್ಲಾಸ್ ರೂಮ್ ಇದೆ. ಈಗ ಎಷ್ಟು ಕ್ಲಾಸ್ ರೂಮ್ ಇದೆ ಸ್ಮಾರ್ಟ್ ಕ್ಲಾಸ್ ರೂಮ್?
ಎರಡು
ಏನು ಏನು ನಗಾಡ್ಬಾರ್ದಲ್ರಿ.
ಯೂಸ್ ಮಾಡ್ತೀವಿ sir, touch board.
Why are you dragging so much? Sit, sit, sit down. So you are in which grade now? So from when classes have started? From when your classes have started? June. So we are in which month now? What year test ಮಾಡ್ತೀರಮ್ಮ?
F A two ನಡೀತಾ ಇದೆ ಸರ್ ಈಗ.
Yeah.
Formative assessment Assessment two ನಡೀತಿದೆ, second round test.
Formative assessment. Regular ಏನು once in once in three months?
Two months once sir, ಜುಲೈಯಲ್ಲಿ ಒಂದು ಆಗುತ್ತೆ.
Uh, all subjects are you?
ಎಲ್ಲ subjects.
So you, you speak English, all of you speak English? You are confident to face the challenges in the future? What challenges are there before you?
Good marks in ten.
Uh-huh.
To score good marks in ten.
What do you have you decided what to do after uh, tenth, which subjects you have to take in the eleventh and uh, eleventh grade and what? All of you want to do science? Huh? No, how many want to take science, you raise your hand.
No, no, no. Wow, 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 down, down. How many want to do commerce?
Commerce.
Nobody knows about commerce.
Sir, career planning ಅಂತೇಳಿ ಇದೆ ಸರ್ ಒಂದು ಸಬ್ಜೆಕ್ಟ್.
ಹಾ,
ಕೆರಿಯರ್ ಪ್ಲಾನಿಂಗ್ ಅಲ್ಲಿ ಸ್ಟೆಮ್ಸ್.
ಇದು ಸಿಕ್ಸ್ತ್
ಇದೊಂದು ವರ್ಷ ಕೋಯೆಡ್ ಇರೋದು ಸರ್.
ಹಾ,
ಕೈವಾರ ಹೋಬಳಿಯಲ್ಲಿ ಸ್ಟಾರ್ಟ್ ಮಾಡ್ಬೇಕಿರೋದು ಇಲ್ಲಿ ಟ್ಯಾಗ್ ಮಾಡ್ಕೊಂಡಿದ್ದೀವಿ ಸರ್ ಈ ವರ್ಷಕ್ಕೆ.
ಅಲ್ಲ, ಮತ್ತೆ ನಾವು ಜಾಗ ಕೇಳಿವಲ್ಲ, ಯಾರು ಮೇಲೆ ಯಾರು ಮಾಡಿದ್ದು ನಾನು ಗೊತ್ತಾಯ್ತು.
ಹಾಂ, ತಮ್ಮ ಗಮನಕ್ಕೆ ತಂದಿದ್ದೀವಿ ಸರ್.
ಅಲ್ಲ, ತಂದಿದ್ದಾರೆ, ಬಟ್ ಜಾಗ ಕೊಡಿಸ್ಬೇಕಲ್ಲ ನಾನು. ಅವ್ರೇನು ಬಂದು ಮಾತಾಡ್ಲಿಲ್ವಲ್ಲ?
ಮಾತಾಡ್ತೀವಿ ಪಿ ಡಿ ಅವ್ರು ಹೇಳ್ತೀವಿ ಸರ್.
ಅವ್ರು ನಂಗೆ ಮಾತಾಡಕ್ಕೆ ಹೇಳಿ, ಜಾಗ ಕೊಡಿಸ್ಬಿಡ್ತೀನಿ ನಾನು.
ಎಸ್ ಸರ್.
ಜಾಗ ಇದೆ, ಇನ್ನೊಂದು ಕಡೆ ಹುಡುಕಿದೀವಲ್ಲ, ಜಾಗ ಕೊಟ್ಬಿಡ್ತೀನಿ, ಒಳ್ಳೆ ಜಾಗ.
ಹಾಂ ಸರ್, ಹಾಂ
ಈಗ ನೆಕ್ಸ್ಟ್ ಬಿಲ್ಡಿಂಗ್ ಹಾಕ್ಸ್ಕೊಟ್ಬಿಡ್ತೀನಿ.
ರೆಂಟೆಡ್ ಅಲ್ಲಿ ಅಷ್ಟು ಕಂಫರ್ಟಬಲ್ ಇರಲ್ಲ ಅಂತ ಹೇಳಿ ಇಲ್ಲೇ ಈ ವರ್ಷ ನಡೆಸ್ತಾ ಇದ್ದೀವಿ.
ಅಲ್ಲ, ಆಯ್ತು, ಒಳ್ಳೇದಾಯ್ತು. ಬಟ್ ಕೂತ್ಕೊಮ್ಮ, ಬೇರೆ ಸೆಲ್ಯೂಟ್ ಹಂಗೆ ಇಡ್ತೀರಾ?
ಸಿಡಮ್ ಸಿಡಮ್
ಯಾವ ತಾಲೂಕಲ್ಲಿ
ಸರ್, ಚಿಂತಾಮಣಿ ಶಿಡ್ಲಘಟ್ಟ ಮ್ಯಾಕ್ಸಿಮಮ್ ಚಿಂತಾಮಣಿ ಅವರೇ ಜಾಸ್ತಿ ಇದ್ದಾರೆ.
ಚಿಂತಾಮಣಿ ಅವ್ರು ಯಾರು ಇದ್ದಾರ? ಕೈ ಎತ್ತಿ.
ಚಿಂತಾಮಣಿ ತಾಲೂಕು.
ಗೊತ್ತಾ ಚಿಂತಾಮಣಿ ತಾಲೂಕು ಯಾವ ಊರು ಅಂತ? ಓಕೆ, ಆಯ್ತು. ಈಗ ಈಗ ಶಿಡ್ಲಘಟ್ಟದವ್ರು ಯಾರಿದ್ದಾರೆ? ಕೈ ಎತ್ತಿ, ನೀವೆಲ್ಲ ಕೇಳಿಸಿ. ಶಿಡ್ಲಘಟ್ಟ ಅವರು, ಓಕೆ. ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಈಗ ಬಾಗೇಪಲ್ಲಿ ಅವರು ಒಂದು, ಎರಡು, ಮೂರು, ನಾಲ್ಕು. ಇದು ಗೌರಿಬಿದನೂರವರು ಯಾರಿಲ್ವಾ?
ಯಾರಿಲ್ಲ
ಇದು ಇನ್ನು ಗುಡಿಬಂಡೆ ಯಾರಿಲ್ವಾ? ಈಗ ಇವರೆಲ್ಲ ಹಾಸ್ಟೆಲಲ್ಲಿ ಇಲ್ಲೇ ಇರ್ತಾರ?
ಇಲ್ಲೇ ಹೆಣ್ಮಕ್ಳನ್ನ ನಾವು ಕಿತ್ತೂರಾಣಿ ಮಕ್ಕಳ ಜೊತೆನೆ ಇವ್ರನ್ನ ಅಡ್ಜಸ್ಟ್ ಮಾಡಿದ್ವಿ ಸರ್.
ಜಾಗ ಆಗುತ್ತಾ? ಹಾಂ,
ಬಾಯ್ಸ್ಗೆ ಕ್ವಾರ್ಟರ್ಸ್ ಒಂದು ಎರಡಿದೆ ಸರ್ ಅಲ್ಲಿ.
ಈಗ ನೆಕ್ಸ್ಟ್ ಇಯರ್ ಬಂದಾಗ ಹೆಂಗ್ ಮಾಡ್ತೀರಾ ಮತ್ತೆ ಇವ್ರಿಗೆ?
ನೆಕ್ಸ್ಟ್ ಸ್ವಲ್ಪ ರೆಂಟೆಡ್ ನೋಡ್ಬೇಕು ಸರ್. ಇಲ್ಲಿ ಕಾಲೇಜ್ ಆಗಿಲ್ಲ ಅಂದ್ರೆ ನೆಕ್ಸ್ಟ್ ಇಯರ್ ಇಲ್ಲೇ ಅವಕಾಶ ಆಗೋದು ಸರ್. ಇವಾಗ ಕಾಲೇಜು ಆಗಿರೋದ್ರಿಂದ ಇವ್ರನ್ನ ಕಳಿಸ್ಬೇಕಾಗುತ್ತೆ
ನಂಗೆ ಅವ್ರು ಮಾತಾಡಕ್ಕೆ ಹೇಳಿ ಪ್ಲೀಸ್.
ಸರ್.
ನನಗೆ ಇದು ಜಾಗ ಕೊಡಿಸ್ಬಿಡ್ತೀನಿ ಇಮಿಡಿಯೇಟ್ ಜಾಗ. ಹಾ,
ಫಸ್ಟ್ ವರ್ಷ ಅರ್ಥ ಆಯ್ತು ಸರ್.
ಮಮ್ಮಿ ಡ್ಯಾಡಿ ನಾಪ್ಕ, ಅಮ್ಮ ಅಮ್ಮ ಅಪ್ಪ ಅಮ್ಮ ನಾಪ್ಕ ಬರೋರು ಯಾರು ಕೈ? ಯಾರಿಗೂ ನಾಪ್ಕ ಇರಲ್ವಾ?
ತುಂಬಾ ಖುಷಿಯಾಗಿರ್ತಾರೆ ಸರ್ ಇವರು.
ಚೆನ್ನಾಗಿ ಹೇಳ್ಕೊಡ್ತಾರ ಪಾಠ? ಇಂಗ್ಲೀಷ್ ಏನಿದು ಫಸ್ಟ್? ಏನು ಇಂಗ್ಲೀಷ್ ಎಲ್ಲಿ ಕಲ್ತಮ್ಮ ನೀನು? ಇಷ್ಟು ಚೆನ್ನಾಗಿ ಬರ್ತಿದ್ಯಾ? ಎಲ್ಲಿ ಕಲ್ತೆ? ಇಲ್ಲ, ಮಾತಾಡ. ಜೀಡ್ರಳ್ಳಿನ ಅಲ್ಲೇ ಹೇಳ್ಕೊಟ್ರೆ ಇಂಗ್ಲೀಷು. ಗುಡ್. ಇಂಗ್ಲೀಷಲ್ಲಿ ಮಾತಾಡ್ಬೇಕು. ಹಾ, you have you have to speak in English. Kannada you will speak at home. If you speak English confidently, then you will have very good future. Don't say Rara Pora Pove ಅವೆಲ್ಲ ಇಲ್ಲ. No, don't do that business. ಏನಾ? You will speak in English. You have to speak. What is his name? Huh? What is his name? You don't know his name? You are sitting next to him. Huh? Uday Kiran. What is your name? Amit Gowda. You have to speak if you want to become doctors.
How many want to do dental? Dental doctors? Huh? If you don't get uh, medical seat or engineering seat, what you want to do? How many ones want to do your veterinary science? You know what is veterinary science? How many want to do agriculture, B S C agriculture? ನಾನು ವ್ಯವಸಾಯ ಮಾಡಕ್ಕೆ ಇಷ್ಟ ಇಲ್ವಾ? There are lot of options you have to. ಅದರಲ್ಲಿ ಎಲ್ಲ ಕೊಟ್ಟಿದ್ದಾರೆ ಕರೆಕ್ಟಾಗಿ. ಎಲ್ಲ ಇದೆಯಮ್ಮ ಕೆರಿಯರ್ ಗೈಡೆನ್ಸ್ ಅಲ್ಲಿ ಬುಕ್ ಅದೇನಾ?
ಸೊ ಪ್ಲಾನ್ ಎ ಮತ್ತೆ ಪ್ಲಾನ್ ಬಿ ಅಂತೇಳಿ ಮಾಡ್ಬೋದು.
ಹ್ಮ್
ಸೊ ಫಸ್ಟ್ ಪ್ಲಾನ್ ಎ ಅಂದ್ರೆ ಫಸ್ಟ್ ಪ್ರಿಯಾರಿಟಿ ಅವರ ಇಂಟ್ರೆಸ್ಟ್ ಮೇಲೆ. ಸೊ ಅದು ಆಗ್ಲಿಲ್ಲ ಅಂದ್ರೆ ಪ್ಲಾನ್ ಬಿ ಗೆ ಹೋಗ್ತಾರೆ sir.
How many want to do diploma? You know diploma course? So you don't want to join diploma after, after your tenth standard.
ಮತ್ತೆ ಇವಾಗ ಇಲ್ಲಿ ಪಿ ಯು ಆಫೀಸ್.
ಆಯ್ತು, ಜಾಯಿನ್ ಆಗಲಿ. They should know what what are the opportunities before them.
Sir ಹೌದು.
Are you aware? Huh? Technology.
ಸರಿ.
ಸ್ವಲ್ಪ ಟಫ್ ಇದೆಯಾ?
ಹಾ ಸರ್, ಇದೆ. So how many sectors are there?
ಅಲ್ಲ, ಅಗ್ರಿಕಲ್ಚರ್.
ಎಲ್ಲ ಸೆಕ್ಟರ್ಸ್ ಅಲ್ಲೂ ಏನೇನು ಆಪ್ಷನ್ಸ್ ಇದೆ ಅಂತ.
ಇದೆ, ನೋಡಿದೆ, ಅಲ್ಲೇ ಓಪನ್ ಮಾಡಿದ್ದೆ ಪೇಜ್.
ಹಾ ಸರ್.
ಇದು ಬೈಲಿಂಗ್ವಲ್ ಇದೆ.
ಹಾ sir.
Okay, my advice is you have to speak in English in the classroom with your, with your friends. The more you speak English, the more confident you will become in speaking English. Tomorrow, even it will help you for your eleventh and twelfth grade, first P U C or second P U C, or when you go for degree. Okay, you have to speak good English. Then afterwards, when you finish your degree, whatever degree you do, when we go for seeking a job, how many want to do a job in the future? How many would like to work, be working woman? Allow you to work? Have you asked your parents that, have you told your parents that you want to work in future? Okay, you have to, you have to be confident to speak English. Your English proficiency should be good. Okay? Because when you go for an interview, they will ask you, even if you know the answer, if you are not able to say properly, you are not able to convey, communicate properly, communication skills, that's called as, yeah, you have to be good in communication. Okay? So you'll uh, yeah, I'll check with the, the teachers now. If you have to, you have to speak English, if you speak in Kannada, they'll fine you. They'll fine you one one rupee fine will be there. <laughs> Huh? Okay. Okay, all the best. God bless you. All of you should pass. How many are there in the class?
All forty eight should pass in first class and many should come distinction. ಕೋಟ್ಗಲ್ನ ಸಿಂಗ್ರೇಪಲ್ಲಿ ಶ್ರೀ ಖಾದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ರಾಜಗೋಪುರ ಮತ್ತು ಕಲಶ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಇಲ್ಲೇ ಹಿಂದೆ ನಾನು ನನ್ನ ಅವಧಿಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆ ಪ್ರಾರಂಭ ಆಯಿತು. ನಾವೇ ಅವತ್ತು ಇಲ್ಲಿ ಹತ್ತು ಎಕರೆ ಜಾಗ ಕೊಡಿಸಿ ಬಿಲ್ಡಿಂಗ್ ಕೂಡ ಕಟ್ಟುವಂಥದ್ದಾಗಿತ್ತು. ಆದರೆ ನಂತರ ರಾಜಕಾರಣ ಬದಲಾವಣೆ ಆಯಿತು. ಇವತ್ತು ಇಲ್ಲಿ ಇಲ್ಲಿ ಬಂದಿದ್ದ ಕಾರಣದಿಂದ ಇಲ್ಲಿ ಭೇಟಿ ಮಾಡುವಂಥದ್ದಾಗಿದೆ. ಈಗ ಇಲ್ಲಿ ಸರ್ಕಾರ ಹೊಸದಾಗಿ ಈ ವಸತಿ ಶಾಲೆಗಳಲ್ಲಿ ಎಸ್ ಎಲ್ ಸಿಯಿಂದ ಹಿಡಿದು ಪಿ ಯು ಸಿ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿ ಈಗ ಈ ವರ್ಷ ನಾವಿಲ್ಲಿ ಪಿ ಯು ಸಿಯನ್ನು ಪ್ರಾರಂಭ ಮಾಡಿದ್ದೀವಿ. ಇದನ್ನು ಪಿ ಯು ಸಿ ಈಗ ಕೊಠಡಿಗಳ ಕೊರತೆ ಇವೆಲ್ಲ ಕಾಣ್ತಾ ಇದೆ. ಯಾಕಂದರೆ ಏಕಾಏಕಿ ಪ್ರಾರಂಭ ಮಾಡಿರುವಂಥದ್ದು. ಮುಂದಿನ ದಿವಸದಲ್ಲಿ ಇಲ್ಲಿ ಕೊಠಡಿಗಳ ವ್ಯವಸ್ಥೆಯನ್ನು ಮಾಡುವಂಥದ್ದಕ್ಕೂ ನಾನು ಸರ್ಕಾರದಲ್ಲಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಮುಖಾಂತರ ಅದನ್ನು ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಮತ್ತು ಈಗಾಗಲೇ ತಮಗೆ ಗೊತ್ತಿದೆ, ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಈಗಾಗಲೇ ಕೋನ್ಕುಂಟ್ಲಲ್ಲಿ ಈಗ ಕ ಒಂಬತ್ತು ಕೋಟಿದು ಕಾಮಗಾರಿ ಪ್ರಾರಂಭ ಆಗಿತ್ತು, ಮತ್ತು ಹನ್ನೊಂದು ಕೋಟಿ ಕೊಟ್ಟಿದ್ದಾರೆ. ಒಟ್ಟು ಇಪ್ಪತ್ತ ಇಪ್ಪತ್ತೊಂದು ಇಪ್ಪತ್ತೆರಡು ಕೋಟಿಯಲ್ಲಿ ಅಲ್ಲಿ ಕಾಮಗಾರಿ ಈಗ ಆಗುವಂಥದ್ದಾಗ್ತಾ ಇದೆ. ಮತ್ತು ಮರುಗಮಲ್ಲ ಅಲ್ಲಿ ಒಂದು ಹತ್ತು ಎಕರೆ ಜಾಗ ಕೊಟ್ಟಿದ್ದೀವಿ. ಅಲ್ಲಿ ಒಂದು ವಸತಿ ಶಾಲೆ ಪರಿಶಿಷ್ಟ ಪಂಗಡದ್ದು ಎಸ್ ಟಿಗೆ ಸಂಬಂಧಪಟ್ಟಂತೆ ಅದಕ್ಕೆ ಇಪ್ಪತ್ತೆರಡು ಕೋಟಿ ಮಂಜೂರು ಮಾಡಿಸಿದ್ದೀವಿ. ಈಗ ಮತ್ತೊಂದು ವಸತಿ ಶಾಲೆ ಬಿ ಆರ್ ಅಂಬೇಡ್ಕರ್ ಏನು ಕೋ ಎಜುಕೇಷನ್ ವಸತಿ ಶಾಲೆ ಕೈವಾರದಲ್ಲಿ ಹೋದ ವರ್ಷ ನಮಗೆ ಮಂಜೂರು ಮಾಡಿದರು. ಈಗ ಅದು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ ಈಗ ತಾತ್ಕಾಲಿಕವಾಗಿ. ಈಗ ಅದಕ್ಕೂ ನಾವು ಜಾಗ ಕೊಡಿಸುವಂಥ ಕೆಲಸ ಆಗಬೇಕಂತೆ ಕೈವಾರ ಹೋಬಳಿಯಲ್ಲಿ. ನಾನು ಹಿಂದುಳಿದ ವರ್ಗಗಳ ಇಲಾಖೆಯಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಡಿಸೆಂಬರಲ್ಲಿ ನಾನು ಒಂದು ವಸತಿ ಶಾಲೆ ಮಂಜೂರು ಮಾಡಿಸಿದ್ದೆ. ಚುನಾವಣೆ ಸಂದರ್ಭದಲ್ಲಿ ಅವ್ರ ಮುಂಚೆ ಎರಡು ಸಾವಿರದ ಹದಿಮೂರು ಚುನಾವಣೆ ಮುಂಚೆ ದೊಡ್ಡಗಂಜೂರ್ ಹತ್ರ ಒಂದು ಹತ್ತು ಎಕರೆ ಕೊಡುವಂಥದ್ದಕ್ಕೆ ಪತ್ರ ಕೊಟ್ಟಿದ್ವಿ. ಚುನಾವಣೆ ಏರುಪೇರು ಹತ್ತು ವರ್ಷ ಅದಕ್ಕೆ ಯಾರೂ ಗಮನ ಕೊಡ್ದಿರಾ, ಕನಿಷ್ಠ ವಸತಿ ಶಾಲೆ ಪ್ರಾರಂಭ ಆಗಿಬಿಟ್ಟಿದ್ರೆ ನಮ್ಗೆ ಇವತ್ತು ತೊಂದರೆ ಆಗ್ತಿರ್ಲಿಲ್ಲ. ಅದು ಯಾರು ಗಮನ ಕೊಡ್ದಿರಾ ಪ್ರಾರಂಭ ಆಗ್ದಿರಾ ಅಲ್ಲೆಲ್ಲೋ ಜಾಗ ಹುಡ್ಕೊಂಡು ಹುಡ್ಕೊಂಡು ಅದೆಲ್ಲೋ ಕುರ್ಬೂರಲ್ಲಿ ಕೊಟ್ಟರು, ಅದು ಡೀಮ್ಡ್ ಫಾರೆಸ್ಟು ಮತ್ತು ಅಲ್ಲಿ ಕೊಡುವಂಥದ್ದೇನೋ ಮಾಡಿದರು. ಕಡೆಗೆ ಅದು ಸಮಸ್ಯೆ ಆಗಿದೆ. ನಾವು ಮಿನಿಸ್ಟ್ರಾಗಿ ಶಾಸಕನಾಗಿ ಆಯ್ಕೆ ಆದ ಕೂಡಲೇ ನಾವು ಇಲ್ಲಿ ಮತ್ತೆ ಏನು ದೊಡ್ಡಗಂಜೂರಲ್ಲಿ ಏನು ನಾವು ಹಿಂದೆ ಯೋಚನೆ ಮಾಡಿದ್ವಿ, ಅದೇ ಜಾಗ ಕೊಡಿಸಿದ್ದೀನಿ. ಆದರೆ ಈಗ ಬಿಲ್ಡಿಂಗ್ ಕಟ್ಟೋಣ ಅಂತ ಹೋದರೆ ವಸತಿ ಶಾಲೆನೇ ಪ್ರಾರಂಭ ಆಗಿಲ್ಲ, ಅದು ಲ್ಯಾಪ್ಸ್ ಆಗೋಗಿದೆ ಅಂತ ಹೇಳಿದ್ರು. ಮೊನ್ನೆ ನಂದಿ ಕ್ಯಾಬಿನೆಟಲ್ಲಿ ಅದನ್ನು ತರುವಂಥ ಪ್ರಯತ್ನ ಮಾಡಿದ್ವಿ. ಮುಖ್ಯಮಂತ್ರಿಗಳು ಮುಂದೆ ಬಜೆಟಲ್ಲಿ ಅದನ್ನು ಸೇರಿಸೋಣ, ಈ ವರ್ಷ ಬೇಡ ಅಂತ ಹೇಳಿದ್ದಾರೆ. ಮುಂದಿನ ವರ್ಷ ಅದನ್ನು ಸೇರಿಸಿ ಅದನ್ನು ಪ್ರಾರಂಭ ಮಾಡ್ತೀವಿ, ಅದು ಕಸ್ಬಾ ಆಗುತ್ತೆ. ಆ ರೀತಿ ನೋಡಿದಾಗ ಎಲ್ಲ ಹೋಬಳಿಗಳಲ್ಲೂ ವಸತಿ ಶಾಲೆಗಳು ಆಗುವಂಥದ್ದಾಗತ್ತೆ. ಅದರಿಂದ ಇದು ನಮ್ಮ ಉದ್ದೇಶ. ಇದನ್ನು ಇಟ್ಕೊಂಡು ನಾವು ಇವತ್ತು ಕೆಲಸ ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಜನರಲ್ಲಿ ಇವತ್ತು ಬಹಳಷ್ಟು ಅರಿವಿದೆ.
ಮಕ್ಕಳನ್ನ ಇವತ್ತು ಆರನೇ ತರಗತಿಗೆ ವಸತಿ ಶಾಲೆಗಳಲ್ಲಿ ಸೇರಿಸಬೇಕು ಅಂತಕ್ಕಂಥ ಬಹಳಷ್ಟು ಕಾತರ ಇದೆ. ಆ ಕಾರಣಕ್ಕಾಗಿ ಇವತ್ತು ಎಲ್ಲ ಹೋಬಳಿಗಳಲ್ಲೂ, ರಾಜ್ಯದಲ್ಲಿ ಎಲ್ಲ ಹೋಬಳಿಗಳಲ್ಲೂ ವಸತಿ ಶಾಲೆಗಳಾಗಬೇಕು ಅಂತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಇಚ್ಛೆ. ಅದರಂತೆ ಅದನ್ನು ಹಂತ ಹಂತವಾಗಿ ಮಾಡ್ತಾ ಇದ್ದಾರೆ. ಈ ವಸತಿ ಶಾಲೆಗಳ ಒಂದು ಆಲೋಚನೆ ಕೂಡ ಮಾನ್ಯ ಸಿದ್ದರಾಮಯ್ಯನವರು ಹಿಂದೆ, ಬಹಳ ಹಿಂದೆ ಅವರು ಹಣಕಾಸು ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಪ್ರಾರಂಭ ಮಾಡಿದ್ರು. ಬಹಳ ಏನು ಮುಖ್ಯಮಂತ್ರಿ ಆಗಿದ್ದಂತಲ್ಲ, ಹಿಂದೆ ಇದ್ದಂಥ ಸಂದರ್ಭದಲ್ಲಿ. ಸೊ ಆ ಆಲೋಚನೆ ಅವ್ರದ್ದೇ, ಅದು ಹಣಕಾಸು ಇಲಾಖೆ ಸಚಿವರಾಗಿ ಅವರು ಪ್ರಾರಂಭ ಮಾಡಿದ್ದು. ಸೊ ಅದರಿಂದ ಇವತ್ತು ಅದನ್ನು ಹೆಚ್ಚು ಗಮನ ಕೊಡುವಂಥದ್ದನ್ನು ನಾವು ಮಾಡ್ತಾ ಇದ್ದೀವಿ. ಮತ್ತು ಇನ್ನೊಂದು ಏನಂದರೆ, ನಮ್ಮ ಸರ್ಕಾರ ಈ ಬಂದ ಮೇಲೆ ಇವತ್ತು ಜಿಲ್ಲೆಯ ಎಲ್ಲ ಭಾಗಗಳಿಂದ ಬಂದು ಮಕ್ಕಳು ಇಲ್ಲಿ ಸೇರುವಂಥದ್ದು ಆಗ್ತಾ ಇದೆ. ಆದರೆ ಆ ತಾಲೂಕಿನ ಮಕ್ಕಳಿಗೆ ಹೊರಗಡೆ ಹೋಗುವಂಥದ್ದು, ಬೇರೆ ತಾಲೂಕಿನವ್ರು ಬರೋದು, ಬಹಳ ಜನ ನಮ್ಮ ಮಕ್ಳಿಗೆ ದೂರ ಆಗುತ್ತೆ ಅನ್ನೋದು, ಇವೆಲ್ಲ ಸಮಸ್ಯೆ ಇತ್ತು. ಅದಕ್ಕಾಗಿ ಕಳೆದ ವರ್ಷದಿಂದ ಎಪ್ಪತ್ತು ಪರ್ಸೆಂಟು ಸ್ಥಳೀಯ ತಾಲೂಕಿನವರು, ಇನ್ನು ಮೂವತ್ತು ಪರ್ಸೆಂಟ್ ಜಿಲ್ಲೆ ಬೇರೆ ಕಡೆಯಿಂದ ಬರುವಂಥ. ಅದರಿಂದ ಈ ರೀತಿಯಾದ ಒಂದು ಬದಲಾವಣೆ ಆದಮೇಲೆ ಸ್ವಲ್ಪ ನಮಗೆ ತಾಲೂಕಿನವರಿಂದ ಒತ್ತಡ ಕಮ್ಮಿ ಇದೆ. ಆದರೂ ಇವತ್ತು ವಸತಿ ಶಾಲೆಯಲ್ಲಿ ಸೇರಿಸ್ಬೇಕು, ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು ಅಂತಕ್ಕಂಥ ಬಯಕೆ ಇವತ್ತು ಹೆಚ್ಚು ಪೋಷಕರಲ್ಲಿ ಇರೋದ್ರಿಂದ ಒತ್ತಡ ಇನ್ನೂ ಜಾಸ್ತಿ ಇದೆ. ನೋಡೋಣ, ಇವೆಲ್ಲ ಶಾಲೆಗಳು ಪೂರ್ತಿ ಪ್ರಮಾಣದಲ್ಲಿ ಪ್ರಾರಂಭ ಆದರೆ ವಸತಿ ಶಾಲೆಗಳು ಸ್ವಲ್ಪ ಮಟ್ಟಕ್ಕೆ ಅನುಕೂಲ ಆಗುತ್ತೆ ನಮ್ಮ ತಾಲೂಕಿನ ಜನತೆಗೆ ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಮತ್ತು ಇಲ್ಲಿ ಸ್ಮಾರ್ಟ್ ಕ್ಲಾಸ್ ರೂಮು ಈಗಾಗಲೇ ಒಂದು ಎರಡಿದೆ. ಬೇರೆಯವ್ರು ನಾವು ಹಿಂದೆ ನಮ್ಮ ತಾಲೂಕಿನಲ್ಲಿ ಎಲ್ಲ ಪ್ರೌಢಶಾಲೆಗಳಿಗೆ ಕೊಡಿಸಿದ್ವಿ, ಸುಮಾರು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಕೊಡಿಸಿದ್ದೀವಿ. ಈಗ ಇಲ್ಲೂ ಬೇಡಿಕೆ ಕೊಟ್ಟಿದ್ದಾರೆ. ಖಂಡಿತ ಈಗ ತಕ್ಷಣಕ್ಕೆ ಒಂದು ಅಥವಾ ಎರಡನ್ನ ಇಲ್ಲಿ ಕೊಡುವಂಥದ್ದಕ್ಕೆ ನಾವು ಮುಂದೆ ಈಗ ಒಂದು ನಮ್ಮ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅನುದಾನದಲ್ಲಿ ಕೊಡುವಂಥ ಒಂದು ಕೆಲಸ ಮಾಡ್ತೀವಿ. ಈಗಾಗಲೇ ನಾನು ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತು ಕಂಪ್ಯೂಟ್ರು ಏನೋ ವಿದ್ ಏನೋ ಸೋಲಾರ್ ಇದಕ್ಕೆ ಸಪೋರ್ಟ್ ಇರುವಂಥದ್ದು ನಾವು ಈಗಾಗಲೇ ನಮ್ಮ ಭೂಮಿ ಶೆಟ್ಟಳ್ಳಿ ಹತ್ರ ಇರತಕ್ಕಂಥ ಶೆಟ್ಟಳ್ಳಿ ಕ್ರಾಸ್ ನಮ್ಮ ಅಲ್ಲಿ ಏನೋ ನಮ್ಮ ಸಿದ್ದೇಪಲ್ಲಿ ಕ್ರಾಸಲ್ಲಿ ಇರ್ತಕ್ಕಂಥ ಆದರ್ಶ ಶಾಲೆಯಲ್ಲಿ ಅಳವಡಿಸಿದ್ದೀವಿ ಸೋಲಾರ್ ಮುಖಾಂತರ. ಅದೇ ರೀತಿ ನಮ್ಮ ನೂತನ ಶಾಲೆ ಹೈಸ್ಕೂಲು ನಮ್ಮ ಟೌನಲ್ಲಿ ಇರುವಂಥದ್ದಕ್ಕೂ ಅಲ್ಲಿ ಅಳವಡಿಸಿದ್ದೀವಿ.